ವಿದೇಶಗಳಲ್ಲಿರುವ ಕೆಲವು ಪ್ರಸಿದ್ಧ ಶಿವ ದೇವಾಲಯಗಳು. ಭಾರತದಲ್ಲಿ ಮಾತ್ರವಲ್ಲದೆ ವಿವಿಧ ದೇಶಗಳಲ್ಲೂ ಶಿವಭಕ್ತರು ಅಪಾರ ಸಂಖ್ಯೆಯಲ್ಲಿದ್ದಾರೆ. ವಿದೇಶಗಳಲ್ಲಿ ಶಿವ ದೇಗುಲಗಳು ಇವೆ. ಮುನೇಶ್ವರಂ ದೇವಾಲಯ ಶ್ರೀಲಂಕಾದಲ್ಲಿದೆ. ಶ್ರೀಲಂಕಾದ ಮುನೇಶ್ವರಂ ದೇವಾಲಯವು ಬಹಳ ಪ್ರಸಿದ್ಧವಾಗಿದೆ. ಈ ಶಿವ ದೇವಾಲಯವನ್ನು ರಾಮಾಯಣ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇದರ ಹಿಂದೆ ಅನೇಕ ದಂತಕಥೆಗಳಿವೆ. ರಾವಣನನ್ನು ಕೊಂದ ನಂತರ ರಾಮನು ಇಲ್ಲಿ ಕುಳಿತು ಶಿವನನ್ನು ಪೂಜಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯ ಸಂಕೀರ್ಣದಲ್ಲಿ 5 ದೇವಾಲಯಗಳಿವೆ. ಮಲೇಷ್ಯಾ ಆರುಲ್ಮಿಗು ಶ್ರೀ ರಾಜಕಾಳಿ ಅಮ್ಮನ್ ದೇವಸ್ಥಾನ. 1922ರಲ್ಲಿ ನಿರ್ಮಿಸಲಾದ ಮಲೇಷ್ಯಾದ ಈ ಶಿವ ದೇವಾಲಯವು ತನ್ನ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸುತ್ತದೆ. ಈ ಭವ್ಯವಾದ ದೇವಾಲಯದ ರಚನೆಯು ಬಹಳ ಆಕರ್ಷಕವಾಗಿದೆ. ಈ ದೇವಾಲಯವು ಜೋಹಾರ್ ಬಾರುವಿನ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಗಾಜಿನಿಂದ ಮಾಡಿದ ಮೊದಲ ಶಿವ ದೇವಾಲಯ ಆಗಿದೆ. ಈ ದೇವಾಲಯದ ಗೋಡೆಯ ಮೇಲೆ 3 ಲಕ್ಷ ರುದ್ರಾಕ್ಷಿ ಮಾಲೆಗಳಿವೆ. ನೇಪಾಳ ಪಶುಪತಿನಾಥ ದೇವಾಲಯ. ನೇಪಾಳದ ರಾಜಧಾನಿ ಕಠ್ಮಂಡುವಿನ ಪಶುಪತಿನಾಥ ದೇವಾಲಯವು ಬಹಳ ಪ್ರಸಿದ್ಧವಾಗಿದೆ. ಈ ದೇವಾಲಯವನ್ನು ದರ್ಶಿಸಲು ಪ್ರಪಂಚಾದ್ಯಂತದ ಭಕ್ತರು ಇಲ್ಲಿಗೆ ಬರುತ್ತಾರೆ. ಈ ಅತ್ಯಂತ ಪುರಾತನ ಶಿವ ದೇವಾಲಯವು ಕಠ್ಮಂಡುವಿನ ಬಾಗ್ಮತಿ ನದಿ ದಡದಲ್ಲಿದೆ. ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ಜ್ಯೂರಿಕ್ನಲ್ಲಿರುವ ಶಿವ ದೇವಾಲಯವು ತನ್ನ ಶಿಲ್ಪಕಲೆಗೆ ಬಹಳ ಪ್ರಸಿದ್ಧವಾಗಿದೆ. ದೇವಾಲಯವು ಶಿವಲಿಂಗ, ನಟರಾಜನ ಪ್ರತಿಮೆ ಮತ್ತು ಪಾರ್ವತೀ ದೇವಿಯ ಪ್ರತಿಮೆಯನ್ನು ಹೊಂದಿದೆ. ಶಿವರಾತ್ರಿಯ ದಿನ ಇಲ್ಲಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನ್ಯೂಜಿಲೆಂಡ್. ನ್ಯೂಜಿಲೆಂಡ್ ಆಕ್ಲೆಂಡ್ನಲ್ಲಿರುವ ಶಿವ ದೇವಾಲಯವು ತುಂಬ ಸುಂದರವಾಗಿದೆ. ಇದನ್ನು ಆಚಾರ್ಯ ಮಹಾಮಂಡಲೇಶ್ವರ ಸ್ವಾಮಿ ಶಿವೇಂದ್ರ ಮಹಾರಾಜ್ ಮತ್ತು ಯಜ್ಞ ಬಾಬಾ ನಿರ್ಮಿಸಿದ್ದಾರೆ. 2004ರಲ್ಲಿ ಮೊದಲ ಬಾರಿಗೆ ಈ ದೇವಾಲಯದ ಬಾಗಿಲು ಭಕ್ತರಿಗೆ ತೆರೆಯಲಾಗಿತ್ತು. ಮುಂದಿನ ಭಾಗದಲ್ಲಿ ಕರ್ನಾಟಕದ ಕೆಲವು ಐತಿಹಾಸಿಕ ಶಿವಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಓಂ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ ಶಂಭೋ ಶಂಕರ.